Pradeep Eshwar ರಾಜೀನಾಮೆ ಕೊಡದೆ ಮತ್ತೆ ಅವರ ಒಂದು ವರಸೆನ ಶುರು ಮಾಡ್ಕೊಂಡಿದ್ದಾರೆ. ರಾಜೀನಾಮೆನ ಕೊಡ್ತೀನಿ ಅಂತ ಅವರೇ ಹೇಳಿದ್ದು ಕೊಟ್ಬಿಟ್ಟಿದ್ರೆ ಒಳ್ಳೇದಾಗೋದು. ಈಗ ಮತ್ತೊಮ್ಮೆ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡುವುದೆಲ್ಲ ಶುರು ಮಾಡಿದ್ದಾರೆ. ಬಿಜೆಪಿ ಅವರ ಬಗ್ಗೆ ತುಂಬಾನೇ ಕೇವಲವಾಗಿ ಮಾತನಾಡ್ತಾರೆ, ಅದನ್ನ ನಾವು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ನಾವು ಅದನ್ನ ಸ್ವೀಕರಿಸೋದಿಲ್ಲ. ಅವರು ಮಾತಿದೆಯಲ್ಲ ಅದನ್ನ ವಾಪಸ್ ತಗೋಬೇಕು. ಸೊ ಏನು ಬಿಜೆಪಿ ಅವರು ಆ ರೀತಿ ಎಲ್ಲ ಅಸಮರ್ಥರ? ಹಾಗಾದ್ರೆ ಇವ್ರು ಹೇಳುವ ಹಾಗೆ ಸಿದ್ದರಾಮಯ್ಯ ಅವರೇ ಗ್ರೇಟಾ? ಹಾಗಾದ್ರೆ ನಮ್ಮ ಸೆಂಟ್ರಲ್ ಬಿಜೆಪಿ ಅವ್ರೇನು ಅಳ್ಳಾಡ್ಸಕ್ಕಾಗತ್ತಿಲ್ವ? ಏನ್ ಹತ್ರ ಹೇಳ್ತಾರಲ್ಲ, ಒಂದು ಕೂದಲು ಕಿತ್ಕೊಳಕ್ಕಾಗಲ್ಲ ಅಂತೆಲ್ಲ ಮಾತನಾಡ್ತಾರೆ. ಇದು ನಿಜಕ್ಕೂ ಕೂಡ ಉಪಯೋಗಿಸುವಂತ ಪದನ ಅವ್ರಿಗೆ ಅದು ಧಕ್ಕೆ ತರೋದಿಲ್ವಾ? ಈಗೆಂದೆಲ್ಲ Prathap Sinha ಅವರು ಸರಿಯಾಗಿಯೂ ಕೂಡ ವಾಯ್ಸ್ ರೈಸ್ ಮಾಡ್ತಾರೆ, ಟಾಂಗ್ ಕೊಡ್ತಾರೆ, ಬೈತಾರೆ. ಯಾಕೆಂದ್ರೆ ಪ್ರದೀಪ್ Eshwar ಅವರು ಮಾತಿನ ಬರದಲ್ಲಿ ಬೇಕಾಬಿಟ್ಟಿ ಮಾತನಾಡ್ಬಿಡ್ತಾರೆ. ಹಿಂದೆ ಮುಂದೆ ಯಾರಿದ್ದಾರೆ, ಯಾರತ್ರ ಮಾತನಾಡ್ತಿದ್ದಾರೆ, ಎಲ್ಲಿ ಜನರು ನೋಡ್ತಾ ಇದ್ದಾರೆ, ಅದನ್ನೆಲ್ಲ ಗಮನಿಸೋದಿಲ್ಲ ಅನ್ಸುತ್ತೆ. ಸುಮ್ನೆ ಅವ್ರಿಗೆ ಬಾಯಿಗೆ ಬಂದಂಗೆ ಮಾತನಾಡ್ಬಿಡ್ತಾರೆ. ಅದು ದೊಡ್ಡ ಪರಿಣಾಮವೇ ಬೀರುತ್ತೆ. Prathap Sinha ಅವರೀಗ ಕೋಪ ಮಾಡ್ಕೊಂಡಿದ್ದಾರೆ. ಅವರು ಸದ್ಯಕ್ಕೆ ಆಡಳಿತದಿಲ್ಲ, ಅಂದ್ರೆ ಅವರು ಮಾಜಿ MP ಅವರು ಅಷ್ಟೇನೆ. ಸೊ ಏನು ಅವರೇನೋ ಈಗ ಪದವಿಯಲ್ಲಿಲ್ಲ, ಆದ್ರೂ ಕೂಡ ಅವರಿಗೆ ಒಂದು ರೀತಿಯಲ್ಲಿ ರೆಸ್ಪೆಕ್ಟ್ ಇದೆ. ಜೊತೆಗೆ ಸಾಕಷ್ಟು ಜನ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇನೆ. ಅವ್ರು ಒಂದೇ ಒಂದು ಪೋಸ್ಟ್ ಹಾಕಿದ್ರು, ನಾಳೆ ರಾಜೀನಾಮೆ ಕೊಡ್ತಾ ಇದ್ದಾರೆ ಪ್ರದೀಪ್ Eshwar ಅಂತ. ಕಂಪ್ಲೀಟ್ ಆಗಿ ಸೆನ್ಸೇಷನ್ ಆಗಿ ಹೋಗಿತ್ತು. ಯಾಕೆಂದ್ರೆ ಅವರೇ ಒಪ್ಕೊಂಡಿರ್ತಾರೆ, ನಾನು ಅಕಸ್ಮಾತ್ ಏನಾದ್ರು ರಕ್ಷಣಾಮಯ್ಯ ಅವರು ಸೋತೋದ್ರೆ ನಾನು ರಾಜೀನಾಮೆನ ಕೊಡ್ತೀನಿ ಹಾಗೆ ಹೀಗೆ ಅಂತ. ನಂತರ ಪ್ಲೇಟ್ ಚೇಂಜ್ ಮಾಡ್ತಾರೆ. ಅದೆಲ್ಲವೂ ಕೂಡ ನೋಡಿರ್ತೀರಾ, ಸುದ್ದಿಗಳು ಬಹಳಷ್ಟು ರೀತಿಯಲ್ಲಿ ವೈರಲ್ ಆಗಿತ್ತು. ಈಗ ಪ್ರದೀಪ್ Eshwar ಅವರು ಮತ್ತೊಮ್ಮೆ ಬಿಜೆಪಿ ಅವರು ಕಳ್ಳರು, ಅದಕ್ಕೋಸ್ಕರ ಅವರು Mysuru ಚಲೋ ಒಂದು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ. ಯಾಕೆ ಈ ರೀತಿಯೆಲ್ಲ ಒಂದು ಪದವನ್ನೆಲ್ಲ ಉಪಯೋಗಿಸ್ಬೇಕು ಎಂಬುದೇ ಪ್ರತಿಯೊಬ್ಬರ ಒಂದು ನೇರವಾದಂತಹ ಪ್ರಶ್ನೆ. ಆದ್ರೆ ಪ್ರದೀಪ್ Eshwar ಅವರಿಗೆ ಎಷ್ಟು ಹೇಳಿದ್ರು ಕೂಡ ಅಷ್ಟೇನೆ, ಮತ್ತೊಮ್ಮೆ ಆ ರೀತಿ ಮಾಡ್ತಾನೆ ಇರ್ತಾರೆ. ಬೈಯುವುದು, ಟೀಕಿಸುವುದು, ಗೇಲಿ ಮಾಡುವುದು ಎಲ್ಲವನ್ನೂ ಕೂಡ ಮಾಡ್ತಾನೆ ಇರ್ತಾರೆ. ಅದು ಕೇವಲ ಬಿಜೆಪಿ ಅವರನ್ನ ಮಾತ್ರ ಅವ್ರು ಟಾರ್ಗೆಟ್ ಮಾಡೋದು. ಯಾವಾಗ್ಲೂ ಅವ್ರಿಗೆ ಬೈತಾರೆ. ಕುಮಾರಸ್ವಾಮಿ ಅವ್ರಿಗೂ ಕೂಡ ಬೈತಿದ್ರು ಲಾಸ್ಟ್ ಟೈಮ್.